ಅಯ್ಯಯ್ಯಯ್ಯಯ್ಯ, ಬೇವರ್ಸಿ ಬಿಕ್ಕನಾಸಿ, ನಿನ್ಗೇನೋ ಬಂದಿರೋದು ಓದ್ಕೊಂಡೋಗೋದು? ಮೂರತ್ತು ಬ್ಯಾಟು ಬ್ಯಾಲು ಬ್ಯಾಟು ಬಾಲು ಅಂತ ತಿರ್ಗಾಡೋದು ತಿರ್ಗಾಡೋದು, ನಿನ್ಗೇನೋ ಬಂದಿರೋದು ಓದ್ಕೊಂಡೋಗೋದು? ಮಂಗಿನ ತರ ನಿಂತಿದ್ಯಲ್ಲ, ಅದೇನ್ ಬೊಗಳ? ಅಲ್ಲ ಕಣೋ, ನಿನಗೆ ನಾನ್ ತಿಂದಿಲ್ಲ ಅಂದ್ರೂ ರುಚಿ ರುಚಿಯಾಗಿ ಉಪ್ಪಿಟ್ಟು, ಚಿತ್ರಾನ್ನ, ಬಾತು, ಪಲಾವು, ದೋಸೆ, ಇಡ್ಲಿ ಅಂತ ಎಲ್ಲ ರುಚಿ ರುಚಿಯಾಗಿ ಮಾಡಿ ಕೊಡ್ತೀನಲ್ಲೋ. ಆ ನನ್ನ ಗಂಡನ್ ತಿನ್ನೋನ್ಗುನು ಮಾಡದೇ ಇದ್ರು ನನ್ನ ಮಗ ಅಂತ ಚಿನ್ನಾರನ್ನ ಮುದ್ದು ಬಂಗಾರ ಅಂತ ಎಲ್ಲ ಹೊತ್ತೊತ್ತಿಗೆ ಮಾಡಿ ಕೊಡ್ತೀನಿ. ಶಾಲೆಗೆ ಹೋಗು ಅಂದ್ರೆ ಮಾತ್ರ ಹೋಗಕ್ಕಿಲ್ವಲ್ಲೋ, ನಿನ್ ಹೆಣ ಎತ್ಲೇನು ನಾನು? ಅವಯ್ಯ ಅವಯ್ಯ, ಹೊಡಿಬೇಡ ಕಣವಯ್ಯ. ಹೋಗ್ತಿದ್ದೆ ಕಣವಯ್ಯ. ಬೆಳಗ್ಗೆ ಒಂಚೂರು ಜ್ವರ ಜ್ವರ ಬಂದಂಗ ಆಗೋಗಿತ್ತು ಕಣವಯ್ಯ. ಅದಕ್ಕೆ ಸಂಜೆ ಮೇಲೆ ಒಂಚೂರು ಕಡಿಮೆ ಆಗಿತ್ತು ಕಣವಯ್ಯ. ಅದಕ್ಕೆ ಇವಾಗ ಹೋಗಿದ್ದು ಬಂದೆ. ಆಡ್ಬೇಕಾದ್ರೆ ನೀನ್ ನೋಡ್ಬಿಟ್ಟು ಆ ಹುಡುಗ ಹೇಳ್ದ ಅಂತ ಹಿಂಗ್ ಬ್ಯಾಟ್ ಹಿಡ್ಕೊಂಡು ಹುಚ್ಚ ನಾಯಿ ಹೊಡೆದಂಗ್ ಹೊಡಿತಿದ್ಯಲ್ಲವ, ಸರಿನವ? ಕಳ್ಸರ ಕಳ್ಸರ, ಕಳೆ ಜ್ವರ ಹಿಡ್ಕೊಂಡು ನನ್ನ ಮಗನೇ ನೀನು ನಿಮ್ಮಪ್ಪನ್ ತರ ಆಡ್ತಿದ್ಯಲ್ಲೋ. ಅಬಾ ಬಾ ಬಾ ಬಾ, ಅಪ್ಪ ಮಗ ಇಬ್ರು ಒಂದೇ, ಇಬ್ರು ಒಂದೇ. ಅವನ ಬುದ್ಧಿ ತಾನೇ ನಿನಗ್ ಬರೋದು. ಅವ ನನ್ನ ಮಗ ಬರೀ ಹುಟ್ಟುಂಬಟ್ಟೆ ಸುಳ್ಳು ಹೇಳ್ತಾನೆ, ನೀನು ಅದೇ ಚಾಳಿ ಹಿಡ್ಕೊಂಡಿದ್ಯಾ? ಅವನಿಗೆ ಇಷ್ಟಾದ್ರೂ ಇಷ್ಟಾದ್ರೂ ಬೆಲೆ ಕೊಡ್ತಿದ್ಯೇನೋ? ಅಲ್ಲ, ನೀಟಾಗೆ ಶಾಲೆಗೆ ಹೋಗಿ ನನ್ನನ್ನು ಸಾಕ್ತಾನೆ ಅಂತ ಆಸೆ ಮಡಗಿದ್ರೆ ನೀನು ಇಲ್ಲ ಇಲ್ಲ ನಿಮ್ಮ ಅಪ್ಪನ್ ತರ ಕಳ್ಳ ಕಳ್ಳ ಆಗ್ತೀಯಾ. ಇದ್ಯಾಕೆ ಪದ್ದಿ ನಿನ್ ಮಗನಿಗೆ ಹಿಂಗೆ ಹಿಡ್ಕೊಂಡು ನಿಂತಿದ್ಯಲ್ಲ, ಯಾಕೆ ಏನಾಯ್ತು? ನೋಡೆ ನೋಡೆ ರಾಜೀವನ, ಅಪ್ಪನ್ ತರ ಸುಳ್ಳು ಹೇಳ್ಕೊಂಡು ಬೀದಿ ಬೀದಿ ಸುತ್ತದ್ ಕಲ್ತಾವನೆ. ಇಂಥವ್ನಿಗೆ ಏನೇ ಮಾಡ್ಲಿ ರಾಜಿ ನಾನು? ಅಲ್ಲ, ಇವನಿಗೆ ಒತ್ತದ್ಕೆ ಊಟ ಹಾಕದ್ ಏನಾರು ಕಡಿಮೆ ಮಾಡಿದ್ದೇನೆ ರಾಜಿ? ನಮ್ಮ ಮನೇಲಿ ಇಲ್ಲ ಅಂದ್ರೆ ನಿಮ್ಮ ಮನೆಗಾದ್ರೂ ಒಂಚೂರು ಬಂದು ಹೊಟ್ಟೆ ತುಂಬಾ ತಿನ್ಕೊಂಡು ಹೋಗ್ತೀನಿ ಅಂತದ್ರಲ್ಲಿ ಈ ನನ್ನ ಮಗನ್ ಹೊಟ್ಟೆ ತುಂಬಾ ಹಾಕಿದ್ರು ಏನೇ ಕಡಿಮೆ ಮಾಡಿದ್ದೀನಿ ಇವನಿಗೆ ಹೊತ್ಕೊಂಡು ಹೋಗೋದು? ಆ ನನ್ನ ಮಗ ದುಡ್ಡನ್ನ ಕೂಲಿ ಮಾಡಿದ್ರು ಬರೀ ಕುಡಿಯಕ್ಕ ಹಾಕ್ತಾನೆ. ಈ ನನ್ನ ಮಗ ಈ ಬ್ಯಾಟು ಬಾಲು ಗೋಲಿ ಅದಕ್ಕೆ ಇದಕ್ಕೆ ಅಂತ ಅವ್ರ ಅಪ್ಪನ ಹತ್ರ 1 ರೂಪಾಯಿ 2 ರೂಪಾಯಿ ಅಂತ ಇಸ್ಕೊಂಡೋಗಿ ಇಸ್ಕೊಂಡೋಗಿ ಅಲ್ಲಿ ಕಟ್ಬಿಟ್ಟು ಹಾಕ್ಬಿಟ್ಟು ಬರ್ತಾನಲ್ಲ. ಈ ನನ್ನ ಮಗನ ನಾನು ಏನ್ ಮಾಡ್ಲಿ ಅಂತ ನೀನೇ ಹೇಳೆ. ಬಿಟ್ಬಿಡವ ಬಿಟ್ಬಿಡವ ಬಿಟ್ಬಿಡವ, ಹೊಡಿಬೇಡ ಬಿಟ್ಬಿಡವ. ಅವ್ವ ಅವ್ವ ಅವ್ವ, ನೀ ಕಾಲ್ ಕಡ್ಕತ್ತೀನಿ ಕಣೆ, ತಪ್ಪಾಯ್ತು ತಪ್ಪಾಯ್ತು, ಇನ್ನೊಂದ್ಸಲ ಆಟ ಆಡಕ್ ಹೋಗಲ್ಲ, ಬಿಡೆ ಬಿಡವ ಬಿಡವ. ಲೇ ಲೇ ಪದ್ದಿ, ಏ ಬಿಡೆ ಬಿಡೆ, ಸಾಕು, ಹೊಡಿಬೇಡ ಬಿಡೆ. ಏನೋ ಚಿಕ್ಕ ಐಕ್ಲ ತಾನೆ, ಏನೋ ತಪ್ಪು ಮಾಡೈತೆ, ಏ ಬಿಡ ಮದೈ. ಆಂಟಿ ಆಂಟಿ ಹೇಳಿ ಆಂಟಿ, ನಿಮ್ದಮ್ಮಯ್ಯ ನಿಮ್ಮ ಮಾತಾದ್ರೂ ಕೇಳ್ಬೋದು ಆಂಟಿ. ಆಂಟಿ ನೀವು ಕೇಳ್ದಾಗೆಲ್ಲ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಪಾಲಕ್ ಸೊಪ್ಪು ಅಂತ ಹೇಳಿ, ಇಲ್ಲ ಹಸಿಮೆಣಸಿನಕಾಯಿ ಹೋಗಿ ಕಿತ್ಕೊ ಬಂದ್ ಕೊಡು, ಅವ್ರ ತೋಟದಲ್ಲಿ ಇಲ್ಲ ಗದ್ದೆಲಿ ಹಿತ್ಲಲ್ಲಿ ಅಂತ ಎಲ್ಲ ಕೇಳ್ದಾಗೆಲ್ಲ ಕದ್ದು ಮುಚ್ಚಿ ಹೋಗಿ ಕಿತ್ಕೊ ಬಂದ್ ಕೊಡ್ತಿದ್ದೆ. ಇಂಥ ಟೈಮಲ್ಲಿ ಸಹಾಯ ಮಾಡ್ತಾ ಇಲ್ವಲ್ಲ ಆಂಟಿ ನೀನು? ಅಯ್ಯಯ್ಯ, ಈ ಗಂಡೇನು ನನ್ನ ಮಾನ ಮರ್ಯಾದೆ ತೆಗಿತೈತಲ್ಲ. ಅಯ್ಯ ಇವಳ, ನನ್ನ ಮಗನ ಕೈಯಲ್ಲಿ ಈ ತರ ಎಲ್ಲ ಕಳ್ತನ ಮಾಡ್ತಿದ್ಲ. ನಾವ್ ನಾವ್ ಕಳ್ತನ ಮಾಡೋ ಸಾಕಾಗಲ್ಲ ಅಂತ ಹೇಳಿ ನನ್ನ ಮಗನ್ನು ಕಳ್ಳನ್ ಮಾಡಕ್ ಕೊಟ್ಟವಳಲ್ಲ ಇವಳಿಗೆ. ಬಾ.
ಆಂಟಿ ಸಹಾಯ ಮಾಡಂಟಿ, ನಿಂದಮ್ಮಯ್ಯ ಆಮೇಲೆ ಏನಿಲ್ಲ,
ಅದನ್ ಕಿತ್ಕೊಂಬರೋ, ಇದನ್ ಕಿತ್ಕೊಂಬರೋ ಅಂದ್ರೆ ನಿಜ ಕಿತ್ಕೊಂಬಂದ್ ನಾನ್ ಕೊಡಕ್ಕಿಲ್ಲ. ಲೇ ರಾಜಿ, ಯಾವಾಗ್ಲೇ ನನ್ ಮಗನ್ನ ಅದನ್ ಕಿತ್ಕೊಬಾ ಇದನ್ ಕಿತ್ಕೊಬಾ ಅಂತ ಹೇಳಿ ಕಳಿಸ್ತಿದ್ದೆ. ಅಲ್ಲ ಕಣೆ, ನಾನಾವೇ ದೊಡ್ಡ ದೊಡ್ಡವರು ಕಿತ್ಕೊಂಬಂದ್ರೆ ಅದೊಂಥರ ಲೆಕ್ಕ ಕಣೆ. ಮಕ್ಳಿಗೆ ಅದೆಲ್ಲ ಕಳಿಸ್ಬಾರ್ದು ಕಣೆ. ಅಪ್ಪಿ ತಪ್ಪಿ ಏನಾದ್ರೂನು ಇದೇ ತರ ಕಳ್ತನ ದಾರಿಲಿ ಕಳ್ಸಿದ್ರೆ ನಾಳೆ ದೊಡ್ಡವರಾದ್ಮೇಲೆ ಇನ್ನೂ ದೊಡ್ಡ ದೊಡ್ಡ ಕಳ್ತನ ಮಾಡಲ್ವೇನೆ? ನಾವೇನೋ ಚಿಕ್ಕ ಪುಟ್ಟ ಅದು ಇದು ಅಂತ ಕದಿಯಕ್ ಹೋಯ್ತೀವಿ. ಅಂತದ್ರಲ್ಲಿ ಇವ್ ಚಿಕ್ಕಿಂದನೇ ರೂಢಿ ಮಾಡ್ಬಿಟ್ರೆ ಮುಗ್ದೋಯ್ತು ಕಣೆ ಕತೆ. ಇವಾಗ್ಲೇ ನನ್ನ ಮಗ ಕದ್ದು ಮುಚ್ಚಿ ಹೇಳಿ ಈ ತರ ಬ್ಯಾಟು ಬಾಲು ಅಂತ ಆಡಕ್ ಹೋಯ್ತಾವನೆ. ಅದು ಒಂದೊಂದ್ ರೂಪಾಯಿ ಎರಡೆರಡು ರೂಪಾಯಿ ಅಂತ ಕಟ್ಕೊಂಡು ಈ ವಯಸ್ಸಿಗೆ ಇನ್ ದೊಡ್ಡವನಾದ್ಮೇಲೆ ಇವನು ಉದ್ದಾರ ಆಯ್ತಾನ? ನೀನೇ ಯೋಚನೆ ಮಾಡು.
ಅಯ್ಯೋ ಏನಿಲ್ಲ ಕಣೆ, ಒಂದೆರಡು ಸಲ ಕಳ್ಸಿದ್ದೆ ಅಷ್ಟೇ ಕಣೆ. ಇನ್ನು ಹೋಗ್ಲಿ ಬಿಡು, ಇನ್ಮೇಲೆ ನಾನು ಕಳ್ಸಕ್ಕಿಲ್ಲ. ಹೋಗ್ಲಿ ಬಿಟ್ಬಿಡು, ಆ ಹುಡ್ಗನ್ಗೆ ಏನು ಹೊಡಿಯಕ್ ಹೋಗ್ಬಿಡ. ಏನೋ ಗೊತ್ತಿಲ್ದಲೆ ಚಿಕ್ಕ ವಯಸ್ಸಲ್ಲಿ ಹಿಂಗ್ ಮಾಡ್ತದೆ. ನಾನು ಆ ಸೂರ ನಡಿಯಕ್ಕಾಗಲ್ವಲ್ಲೇ. ನಾನು ಬೇರೆ ಅವಾಗವಾಗ ಹೊರಗಡೆ ಆದಾಗ್ಲೇ ನಾನು ಕೇಳ್ತೀನಿ, ಇನ್ನೇನು ನಾನು ಹೋಗಕ್ ಕದಿಯಕ್ಕಾಗತ್ತಾ? ಹಾ ನೀನೇ ಹೇಳು. ಅಂತ ಟೈಮಲ್ಲಿ ಅಲ್ಲಿ ಇಲ್ಲಿ ಹೋಗೋದು ಹೋದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಇವನ್ ಕೈಲಿ ಹೇಳ್ಬಿಟ್ಟು ಕಿತ್ಕೊಂಬರಗೋಪ ಅಂತ ಹೇಳಿ ಕಳಿಸ್ತೀನಿ. ಇನ್ನೇನ್ ಮತ್ತೆ ನನ್ನ ಮಗಳು ಅಯ್ಯೋ ನಾನು ಹೋಗಕ್ಕಿಲ್ಲ, ಅಯ್ಯೋ ನಾನು ಹೋಗಕ್ಕಿಲ್ಲ ಅಂತ ಬಡ್ಕತ್ತದೆ. ಇವನಾದ್ರೂ ಒಂಚೂರು ಅಲ್ಲಿ ಇಲ್ಲಿ ನೋಡ್ಕೊಂಡು ಹೋಗಿ ಕಿತ್ಕೊಬರ್ತಾನೆ. ನನ್ನ ಮಗಳು ಪೆದ್ದು ಮುಂಡೆ ಅದು ಅಬಾ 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 ಒಂದ್ ಹೇಳ್ತು ಅಂದ್ರೆ ಇಲ್ಲ ನಮ್ಮ ಅವನೇ ಕಿತ್ಕೊಂಬರಕ್ ಕೇಳಿದ್ಲು ಅಂತ ಹೇಳಿದ್ರು ಹೇಳ್ಬಿಡ್ತಾಳೆ ಕಣೆ.
ಹೌದೇನೆ, ನಿನ್ ಮಗಳು ಹಂಗೆಲ್ಲ ಹೇಳ್ಬಿಡ್ತಾಳ? ಓ ಲೋ ಮಂಜ, ಏನೋ ಮಾಡ್ತಿದ್ಯಾ ಇಲ್ಲಿ? ಆಂಟಿ, ಇವನಿಗೆ ಹೊಡಿತಿದ್ದೀರಾ ನೀವು?
ಯಾಕಮ್ಮಣಿ ನಿನ್ ಕಣ್ ಕಾಣಿಸ್ತಿಲ್ಲ ಏನೋ? ಇವಾಗ ಬಂದಿದ್ದ, ನೀನ್ ಎಲ್ಲಿಗೆ ಹೋಗಿದ್ದೆ?
ಅಯ್ಯ ಅಮ್ಮ, ನಾನು ಆಟ ಆಡಕ್ ಹೋಗಿದ್ದೆ, ಆದ್ರೆ ಹುಡುಗಿರ್ ಜೊತೆ, ಇವ್ರ ಜೊತೆ ಆಟ ಆಡಕ್ ಹೋಗತ್ತೆ. ಇವನು ಇವತ್ತು ಸ್ಕೂಲಿಗೆ ಬಂದಿಲ್ಲ. ಅವಾಗ್ಲೇ ಕೇಳಿದಿಕ್ಕೆ ಯಾಕೋ ಮಂಜ ಸ್ಕೂಲಿಗೆ ಬಂದಿಲ್ಲ ಅಂದ್ರೆ, ಅಯ್ಯೋ ನಂಗ್ ಜ್ವರ ಇತ್ತು ಕಣೆ ಬಂದಿಲ್ಲ, ತಡಿ ನಿಮ್ಮ ಅಮ್ಮನ್ಗೆ ಹೇಳ್ತೀನಿ ಅಂತ ಹೇಳಿದಕ್ಕೆ ನಮ್ಮ ಅಮ್ಮನ್ಗಲ್ಲ ಅವ್ರ ಅಮ್ಮನ್ಗೆ ಹೇಳ್ಕೊ ಹೋಗು ಅಂತ ಹೇಳ್ದ. ಏನ ಮಣಿ, ಹಂಗೆ ಹೇಳದ್ನ ಇವನು ನಿನಗೆ? ಸತ್ಯವಾಗ್ಲೂ ಆಂಟಿ, ನಿಮ್ ಮಗ ಹಾಗೆ ಹೇಳಿದ್ದು. ಅಯ್ಯೋ ಪಿಚಾಚಿ ಪಿಚಾಚಿ ಕಣೆ ನೀನು, ಅಲ್ಲ ರಾಕ್ಷಸಿ, ಬ್ರಹ್ಮ ರಾಕ್ಷಸಿ. ಅಯ್ಯೋ ಬೇವರ್ಸಿ ಬಿಕನಾಸಿ, ನಿನ್ಗೇನೋ ಬಂದಿರೋದು ಹೊತ್ಕೊಂಡಾಗ ನಾನ್ ಸಾಕಾಗಲ್ದ ಅಂತ ಹೇಳಿ ನಮ್ಮ ಅಮ್ಮನ್ನು ಕರಿತೀಯನೋ ನಿನ್ನ? ಬಿಟ್ಬಿಡಮ್ಮ, ಬಿಟ್ಬಿಡು. ಅಯ್ಯೋ ಏನೋ ಬಾಯ್ ತಪ್ಪಿ ಹೇಳ್ಬಿಟ್ಟೆ. ಬುಡಮ್ಮ ಬುಡಮ್ಮ, ಸಾಕು ಹೊಡೆದಿದ್ದು, ಬಿಟ್ಬಿಡಮ್ಮ. ಅಯ್ಯೋ ಅಮ್ಮ, ಬಿಟ್ಬಿಡಮ್ಮ.
ಲೇ ಅಮ್ಮಣಿ, ಸುಳ್ಪಲ್ಲೆ ಎಲ್ಲ ಹೇಳ್ಬೇಡ. ಆ ಹುಡುಗ ಒಳ್ಳೆ ಹುಡುಗ, ನೀ ಸರಿಯಾಗಿದ್ಯಾ? ಆ ಹುಡುಗನ್ಗೆ ಬರೀ ಇಲ್ದರದೆಲ್ಲ ಚಾಡಿ ಹೇಳ್ತಿದ್ಯಾ ನೀನು? ನನ್ನ ಮಗಳು ಸರಿಯಾಗಿ ಹಾಕೊಡ್ತಾಳೆ. ಅಬ್ಬಬ್ಬಬ್ಬಬ್ಬ, ನೇರ ನೇರ ಅಲ್ಲ, ಆಟ ಆಡಕ್ ಮಾತ್ರ ಜೊತೆಲಿ ಬಾರ ಬಾರ ಅಂತ ಕರ್ಕೊಂಡು ಹೊಂಟೈತಾಳೆ. ಅಂತದ್ರಲ್ಲಿ ಇವಾಗ ಆ ಹುಡುಗನ್ಗೆ ಸರಿಯಾಗಿ ಹಾಕೊಡ್ತಾ ಇದ್ದಾಳಲ್ಲ ಇವಳು. ಇನ್ನೊಂದ್ಸಲಿ ಆ ಹುಡುಗ ಕೇಳಿದೆಲ್ಲ ತಂದು ಕೊಡ್ತದ ಈ ಗಂಡು.
ಅಮ್ಮ ನಿನ್ನಾಣೆ ನಿಜ ನಿಜ ಹೇಳ್ತಿದ್ದೀನಿ, ಅವನು ಹಂಗೆ ಹೇಳ್ದ, ಅದ್ರಲ್ಲಿ ಏನ್ ತಪ್ಪು ಹೇಳ್ದೆ ನಾನು? ಅಯ್ಯೋ ಬಿಡು ಅಮ್ಮಣಿ, ನೀನು ಸರಿಯಾಗಿ ಹೇಳ್ತೀಯ, ನಿಮ್ಮಮ್ಮ ಅವಳಲ್ಲ, ಅವಳೇ ಸರಿ ಇಲ್ಲ, ಸುಮ್ಮನಿರು.
ಲೇ ಹೋಗ್ಲಿ ಬಿಡೆ, ಚಿಕ್ಕ ಮಕ್ಕಳು ಏನೋ ಒಂದು ಹೋಗುತ್ತೆ ಏನೋ ಒಂದು ಬರುತ್ತೆ ಅಂತದ್ರಲ್ಲಿ ನೀನು.
ಪುಟ್ಟಮ್ಮ ಹೋಯ್ತೈತೆ, ಪುಟ್ಟಮ್ಮ ಪುಟ್ಟಮ್ಮ, ಇಲ್ಲಿ ನೋಡಿಲೆ ನಮ್ಮವ್ವ ಹೊಡಿತಾವಳೆ, ಬಿಡ್ಸು ಬಾ ಪುಟ್ಟಮ್ಮ, ನಿನ್ ಕಾಲ್ ಕಡ್ಕೊತೀನಿ, ಬಿಡ್ಸು ಬಾ.
ವಾಹಾ, ಪುಟ್ಟ ಮೇಲೆ
ಈಗ? ಪುಟ್ಟಮ್ಮ ಎಲ್ಲಿದ್ದಾಳು? ಬರೀ ಹುಟ್ಟ ಮಟ್ಟ ಸುಳ್ಳು ಹೇಳ್ತೀಯೇನೋ? ಸುಳ್ಳು ಇಲ್ಲ. ಆ ಮೇಟ್ರ್ ತಗ ಬರ್ತೀನಿ, ನೀನು ನನ್ನ ನಾಯಿ ಎತ್ಕೊಂಡು ಹೋಗೋ ತರ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕೂಡಾಕ್ಬಿಟ್ಟು ಬರ್ತೀನಿ. ನಿನ್ಗೆ ಊಟ ಏನು ಕೊಡ್ಬೇಡಿ ಅಂತಾನು ಹೇಳ್ತೀನಿ. ನೀನು ಮಾಡ್ತೀನಿ ಬಾರೋ, ನಿನ್ಗೆ ಚರ್ಮ ಚರ್ಮ ಸುಲಿಸ್ತೀನಿ. ಆ ಹೆಡ್ ಮಾಸ್ಟರ್ ಕೈಲಿ ಸರಿಯಾಗಿ ಒದೆ ಬಿದ್ರೇನೆ ನಿನಗೆ ಬುದ್ಧಿ ಬರೋದು ನನ್ನ ಮಗನೇ. ನೀನು ಇನ್ನೊಂದ್ ಕಿತ ಸ್ಕೂಲ್ಗೆ ರಜಾ ಹಾಕ್ತಾನೆ ಅದ್ ಹಿಂಗೆ. ಆ ಮನೇಲಿ ಇಟ್ಕೊಂಡು ನಾನು ನೋಡ್ತೀನಿ ಕಣೋ.
ಲೇ ಲೇ, ಹೋಗ್ಲಿ ಬಿಡೆ, ಹೋಗ್ಲಿ ಬಿಡೆ.
ಅಮ್ಮ ಸುಮ್ನಿರು, ಆಂಟಿ ಸರಿಯಾಗೇ ಮಾಡ್ತಿದ್ರೆ ಹೊಡಿಲಿ, ತುಂಬಾ ಓವರ್ ಆಗಾಡ್ತಾನೆ.
ಅಮ್ಮಣಿ ಹೋಗೆ, ಅಟ್ಟಿಲಿ ಏನಾದ್ರು ಕೆಲಸ ಇದ್ರೆ ನೋಡಕ್ಕೆ. ಮೂಗ್ ತರ್ಸ್ಕೊಂಡ್ ಬಂದ್ಬಿಡ್ತಾಳೆ.
ಪುಟ್ಟಮ್ಮ, ಪುಟ್ಟಮ್ಮ ಕಾಪಾಡು, ಪುಟ್ಟಮ್ಮ. ಬಿಡೆವ್ವ, ಬಿಡೆ, ಸಾಕು ಹೊಡೆದಿದ್ದು ನಿನ್ನಮ್ಮಯ್ಯ, ಬಿಟ್ಬಿಡೆವ್ವ, ಬಿಟ್ಬಿಡು. ಲೇ ಲೇ, ಏನ ಬಂದಿದೆ ನಿನಗೆ, ಏನ ಬಂದಿದೆ ನಿನಗೆ? ಆ ಹುಡುಗಂಗೆ ಹಂಗೆ ದನ ದನ ಚಿತ್ತಂಗ್ ಚೆತ್ತಿದ್ದಿಲ್ಲ, ಏನ ಬಂದೈತೆ? ಅದ್ರ ಮುಖ ನೋಡೆ, ಅದ್ರ ಮುಖ ನೋಡೆ. ಅಯ್ಯೋ ಸುಮ್ನಿರು ಪುಟ್ಟಮ್ಮ, ನೋಡು. ಇವತ್ತು ಶಾಲೆಗೆ ಜ್ವರ ಜ್ವರ ಐತೆ ಅಂತ ಕಳ್ಳ ಜ್ವರ ಬಂದೈತೆ ನನ್ನ ಮಗನಿಗೆ, ಅದಕ್ಕೆ ಬಿಡಿಸ್ತಾ ಇದೆ. ಮನೇಲಿ 1-2 ರೂಪಾಯಿ ಅಂತ ಈಸ್ಕೊಂಡು ಹೋಗೋದು, ಅಲ್ಲಿ ಗೋಲಿ ಬುಗ್ರಿ ಈ ತರ ಬ್ಯಾಟ್ ಬಾಲು ಎಲ್ಲ ಆಡ್ಕೊಂಡು ನಿಂತದು. ಸ್ಕೂಲ್ಗೆ ಹೋಗೋದು ಏನಿಗೆ ಇವನಿಗೆ ರೋಗ ಬಂದಿರೋದು ಕೇಳು ಮತ್ತೆ.
ಪುಟ್ಟಮ್ಮ, ಏ ಕರ್ಕೊಂಡು ಹೋಗು, ಇವಳು ಚಿಕ್ಕ ಮಗಿ ಅನ್ನಕ್ಕಿಲ್ಲ, ಎರ್ರ ಬಿರಿ ನಾಯಿ ತರ ಚಚ್ಚುತ್ತಾವಳೆ ಇವಳು.
ಏನೋ ಹೋಗ್ಲಿ ಬಿಡೆ, ಏನೋ ಗೊತ್ತಿಲ್ದಂಗೆ ಸುಮ್ನೆ ಹಿಂಗ್ ಹೋಗದೆ ಇವಾಗ ಹಿಂಗ್ ಮಾಡಿದ್ಯಲ್ಲ ಬಿಡು, ಪುನಃ ಇನ್ನೊಂದ್ ಕಿತ ಮಾಡಕ್ ಹೋಗಲ್ತು ನೀನು, ಅದಕ್ಕೆ ಆತರ ಹೊಡೆಯೋದೇನೆ. ನೋಡು ಮುಖ ನೋಡು, ಅಬ್ಬಬ್ಬಬ್ಬ ಎಂತ ಚಂದುಳಿ ಮುಖನ ಅಪ್ಪಚ್ಚಿ ಗುಪ್ಪಚ್ಚಿ ಮಾಡಿ ಇಟ್ಬಿಟ್ಟಿದ್ಯಲ್ಲ, ಸರಿ ನೀನು? ಸುಮ್ನಿರು ಪುಟ್ಟಮ್ಮ, ಅಪ್ಪ ಒಂಥರ ಗೋಳ್ ಕೊಟ್ರೆ ಮಗ ಇನ್ನೊಂಥರ ಗೋಳ್ ಕೊಡ್ತಾವನಲ್ಲ, ನಾನು ಹೊಟ್ಟೆ ಉರ್ಸ್ತಾವನಲ್ಲ, ಎಲ್ಲ ಮಾಡಿ ಇಕ್ಕಿದ್ರು ಮನೇಲಿ ಇವಕ್ಕೆ ಬಂದೈತೆ ಇವಕ್ಕೆ ದೊಡ್ಡರಾಗ.
ಮೇ ಹೋಗ್ಲಿ ಬಿಡಮಿ, ಸಾಕು ಬಿಡಮಿ, ಇವಾಗ ಹೊಡ್ದಿದ್ಯಲ್ಲ, ಇನ್ನೆಲ್ಲೋ ಆ ಕಡೆ ಈ ಕಡೆ ಹೋಗಕ್ಕಿಲ್ಲ ಬಿಡು. ನಾನು ಅಲ್ಲಿ ಇಲ್ಲಿ ಕಂಡ್ರೆ ನಾನು ಹೇಳ್ತೀನಿ ಬಿಡು, ಕಳಿಸ್ತೀನಿ, ಸಾಕು ಹೊಡ್ದಿದ್ದು.
ಆಂಟಿ ನಾನು ಇದ್ದೀನಲ್ವಾ, ನಾನು ಹೇಳ್ತೀನಿ. ನಮ್ಮಮ್ಮ ಸುಳ್ಳು ಹೇಳಿದ್ರು ನಾನಂತೂ ಸುಳ್ಳು ಹೇಳಕ್ಕಿಲ್ಲ, ದಿಟ್ಟವಾಗ್ಲು ಸತ್ಯವಾಗ್ಲು. ನೋಡು ಮತ್ತೆ ನೋಡಮ್ಮಣಿ, ನೀನ್ ಮಾತ್ರ ನನ್ಗೆ ಇವನೆಲ್ಲಾದ್ರೂ ಬ್ಯಾಟು ಬಾಲು ಗೋಲಿ ಬುಗ್ರಿ ಅಂತ ಏನಾದ್ರೂ ಕಾಸು ಕಟ್ಕೊಂಡು ಆಟ ಆಡ್ತಿದ್ರೆ ನೀನ್ ನನಗೆ ಬಂದು ಹೇಳ್ಬೇಕು, ಗೊತ್ತೈತಾ? ನೋಡಮಣಿ, ನೀ ಸತ್ಯವಾಗ್ಲೂ ಹೇಳ್ಬೇಕು, ಸುಳ್ಳು ಪಳ್ಳೆ ಹೇಳಂಗಿಲ್ಲ, ಸತ್ಯವನ್ನೇ ಹೇಳ್ತಾನೆ, ಸತ್ಯ ಬಿಟ್ಟು ಏನು ಹೇಳಲ್ಲ, ಇದು ಸತ್ಯ. ನಮ್ಮಮ್ಮನ ಮೇಲೆ ಆಣೆ.
ಹೇಳ್ತಾಳೆ ಹೇಳ್ತಾಳೆ, ಬಿಟ್ರೆ ಎಲ್ಲಾನು ಹೇಳ್ತಾಳೆ ಕಣೆ ಪದ್ದಿ ಇವಳು. ನನ್ನ ಮೇಲೆ ಆಣೆ ಇಕ್ತಾಳೆ, ನಿನ್ ಮೇಲೆ ಆಣೆ ಇಕ್ತಾಳೆ, ಯಾತ್ತಾಗ ಬೇಕಾದ್ರೂ ಅತ್ತಾಗ ಜಾರ್ಕತಾಳೆ. ಹುಸಿ ಹುಷಾರಾಗಿರು ಪದ್ದಿ, ಅವಳ ಬುದ್ಧಿ ನಿನಗೆ ಇನ್ನೂ ಗೊತ್ತಿಲ್ಲ ಪದ್ದಿ.
ಏನಿಲ್ಲ ಅವೆಣ್ಣು ದಿಟ್ಟನೆ ಹೇಳ್ತಿರಂಗ ಅವಳೆ, ನೀ ಸುಮ್ನೆ ನಿಂತ್ಕೊಳಮ್ಮಿ. ಪಾರೆ ನಿನಗೆ ಪಿಂಕಿ, ನನಗೆ ಒಡ್ತೀಯೇನೆ? ಮಾಡ್ತೀನಿ ಕಣೆ ನಿನಗೆ, ಸತ್ಯ ಸತ್ಯವಾಗ್ಲು ಅಂತ ಹೇಳ್ಕೊಂಡು ಹೇಳ್ಕೊಂಡು ಎಲ್ರು ಪ್ರಾಣ ತಿಂತಿದ್ಯಲ್ಲ, ಮುಂದಕ್ಕೈತೆ ನಿನಗೆ. ಈ ಮಂಜನ್ ಕತೆ ಏನ್ ಮಾಡಿದ್ಯಾ ನೀನು? ಅದಕ್ಕಿಂತ ಡಬಲ್ ಡಬಲ್ ಮಾಡಿಸ್ತೀನಿ ನಿಮ್ಮ ಅವನ ಕೈಲಿ. ಇದು ನಾನ್ ಮಾಡ್ತಿರೋ ಸತ್ಯ, ಸತ್ಯ ಹಿಡ್ಕೊಂಡು ನನ್ ಪ್ರಾಣ ತಿಂತಿದ್ಯಲ್ವಾ? ಮಾಡ್ತೀನಿ ಕಣೆ, ಮಾಡ್ತೀನಿ ಪಿಂಕಿ, ನನ್ ತಲೆನೂ ಐಡಿಯಾ ಐತೆ, ನಿನಗೂ ಒಂದ್ ಗತಿ ಸತ್ಯವಾಗ್ಲೂ ಮಾಡ್ತೀನಿ, ಇದು ನನ್ ಸತ್ಯ.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.